ತನುವು ನಿನ್ನದು, ಮನವು ನಿನ್ನದು, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು, ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ, ದಿನಾಂಕ 17-1-2024. ಶಿವಭಗವಾನುವಾಚ. ಮಧುರ ಮಕ್ಕಳೇ, ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡ್ತಾ ಇರಬೇಕು, ಶ್ರೀಮತದಂತೆ ನಡೀಬೇಕು, ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ಆವಾಗ ನಿಮಗೆ ಎಲ್ಲರೂ ಕೂಡ ಗೌರವವನ್ನು ನೀಡ್ತಾರೆ. ಗೀತೆ: ಯಾರು ಬಂದರು ನನ್ನ ಮನದ ಬಾಗಿಲಲ್ಲಿ. ಓಂ ಶಾಂತಿ. ಶಿವ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. ಈ ರೀತಿ ಅನ್ಯ ಯಾವುದೇ ಸಂಸ್ಥೆಗಳಲ್ಲಿ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ ಅಂತ ಹೇಳೋದಿಲ್ಲ. ಅವಶ್ಯವಾಗಿ ಎಲ್ಲ ಮಕ್ಕಳಿಗೆ ತಂದೆ ಒಬ್ಬರೇ ಆಗಿದ್ದಾರೆ ಅಂತ ಮಕ್ಕಳು ನೀವು ತಿಳ್ಕೊಂಡಿದ್ದೀರಿ. ಅಂದಾಗ ಎಲ್ಲರೂ ಕೂಡ ಸಹೋದರರಾಗಿದ್ದೀರಿ. ತಂದೆಯಿಂದ ಮಕ್ಕಳಿಗೆ ಅವಶ್ಯವಾಗಿ ಆಸ್ತಿ ಸಿಗತ್ತೆ. ಚಕ್ರದ ಬಗ್ಗೆ ಸಹ ಚೆನ್ನಾಗಿ ತಿಳಿಸ್ಕೊಡೋದಕ್ಕೆ ಸಾಧ್ಯವಿದೆ. ಸೃಷ್ಟಿ ಚಕ್ರ ಇದು ಮುಕ್ತಿ, ಜೀವನ್ ಮುಕ್ತಿಯನ್ನು ಪಡೆಯುವ ಸಂಗಮ ಯುಗ ಇದಾಗಿದೆ. ನೀವು ಮಕ್ಕಳಿಗೆ ಜೀವನ್ ಮುಕ್ತಿಯಲ್ಲಿ ಹೋದಾಗ ಉಳಿದವರೆಲ್ಲರೂ ಕೂಡ ಮುಕ್ತಿಗೆ ಹೋಗ್ತಾರೆ. ಸದ್ಗತಿದಾತ, ಲಿಬರೇಟರ್, ಗೈಡ್ ಅಂತ ಪರಮಾತ್ಮನಿಗೆ ಹೇಳಲಾಗ್ತದೆ. ರಾವಣ ರಾಜ್ಯದಲ್ಲಿ ಎಷ್ಟೊಂದು ಮನುಷ್ಯ ಇದ್ದಾರೆ. ರಾಮರಾಜ್ಯದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಅವರಿಗೆ ಆರ್ಯರು ಅಥವಾ ಅನಾರ್ಯರು ಅಂತ ಹೇಳಲಾಗುತ್ತೆ. ಯಾರು ಸುಧಾರಣೆ ಹೊಂದಿರ್ತಾರೋ ಅವರೇ ಆರ್ಯರು, ಯಾರು ಸುಧಾರಣೆ ಹೊಂದಿರೋದಿಲ್ವೋ ಅವರಿಗೆ ಅನಾರ್ಯರು ಅಂತ ಹೇಳಲಾಗುತ್ತೆ. ಇದರ ಅರ್ಥ ಯಾರೂ ಸಹ ತಿಳ್ಕೊಂಡು ಸುಧಾರಣೆಯಿಂದ ಸಿವಿಲೈಸ್ಡಿಂದ ಅನ್ಸಿವಿಲೈಸ್ಡ್ ಹೇಗಾದರೂ ಆರ್ಯರು ಎಂಬುದು ಯಾವ ಧರ್ಮ? ಸುಧಾರಣೆ ಹೊಂದಿದವರು ದೇವತೆಗಳಾಗಿದ್ದರು, ಅರ್ಥಾತ್ ಸಿವಿಲೈಸ್ಡ್. ಅವರೇ 84 ಜನ್ಮಗಳ ನಂತರ ಅನಾರ್ಯರು, ಅನ್ಸಿವಿಲೈಸ್ಡ್ ಆಗ್ತಾರೆ. ಯಾರು ಶ್ರೇಷ್ಠಾತಿ ಶ್ರೇಷ್ಠ ಪೂಜ್ಯರಿದ್ದರೋ ಅವರೇ ಪೂಜಾರಿಗಳಾಗ್ತಾರೆ. ಹಂಸೋ ಇದರ ಅರ್ಥವನ್ನು ತಂದೆ ತಿಳಿಸ್ಕೊಟ್ಟಿದ್ದಾರೆ. ಹಂಸೋ ಸೋಹಂ. ತಂದೆ ಹೇಳ್ತಾರೆ ಏಣಿಯ ಬಗ್ಗೆ, ಏಣಿ ಚಿತ್ರದ ಬಗ್ಗೆ ಬಹಳಷ್ಟು ಚೆನ್ನಾಗಿ ತಿಳಿಸ್ಕೊಡ್ಬೋದು. ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಅಲ್ಲ. ಇದಂತೂ ವಿರಾಟ ರೂಪದ ಒಂದು ನಾಟಕ. ನಾವೇ ಪೂಜ್ಯರಾಗಿದ್ವಿ ಮತ್ತು ನಾವೇ ಪೂಜಾರಿಗಳಾದ್ವಿ, ಅರ್ಥಾತ್ ನಾವೇ ದೇವತಾ ವಂಶದಲ್ಲಿ, ಅನಂತರ ವೈಶ್ಯ ಶೂದ್ರ, ಕ್ಷತ್ರಿಯ ವೈಶ್ಯ ಶೂದ್ರ, ಈ ರೀತಿ ಏಣಿಯಂತೂ ಅವಶ್ಯವಾಗಿ ಇಳಿಲೇಬೇಕಾಗತ್ತೆ. 84 ಜನ್ಮ ಯಾರು ತಗೊಳ್ತಾರೆ ಅಂತ ಸಹ ಇದರಲ್ಲಿ ಲೆಕ್ಕ ಇದೆ. ನೀವು ನಿಮ್ಮ ಜನ್ಮವನ್ನು ತಿಳ್ಕೊಂಡಿಲ್ಲ, ಅದನ್ನು ನಾನು ನಿಮಗೆ ತಿಳಿಸ್ತೀನಿ ಅಂತ ತಂದೆ ತಿಳಿಸ್ತಾರೆ, ಶಿವ ತಂದೆ. ಇದು ಸೃಷ್ಟಿಯ ಚಕ್ರವಾಗಿದೆ. ಇದರಲ್ಲಿ ನಾವೇ ದೇವ ಮಾನವರಾಗಿರ್ತೀವಿ, ಅರ್ಥಾತ್ ದೇವತಾ, ಅನಂತರ ಕ್ಷತ್ರಿಯ, ಈ ರೀತಿ ಮುಂದುವರಿತಾ ಹೋಗುತ್ತೆ. 84 ಜನ್ಮಗಳು ಕೂಡ ಪ್ರಸಿದ್ಧ ಇದೆ. ಮನುಷ್ಯರು ಇದೆಲ್ಲವನ್ನ ತಿಳ್ಕೊಂಡೇ ಇಲ್ಲ, ತಮೋ ಪ್ರಧಾನರಾಗಿದ್ದರೆ. ಈಗ ನೀವು ಮಕ್ಕಳಿಗೆ ಎಲ್ಲ ಜ್ಞಾನ ಸಿಗತ್ತೆ, ಆದರೆ ತಿಳ್ಕೊಳ್ಳದೇ ಇರುವ ಕಾರಣ ಬಹಳಷ್ಟು ಕಷ್ಟವಾಗ್ತದೆ. ಅದಕ್ಕೋಸ್ಕರ ಕೋಟಿಯಲ್ಲಿ ಕೆಲವರು ಮಾತ್ರ ಬಂದು ಜ್ಞಾನವನ್ನು ತಗೊಳ್ತಾರೆ, ದೇವತಾ ಧರ್ಮದವರಾಗ್ತಾರೆ ಅಂತ ಹೇಳಲಾಗತ್ತೆ. ಇದರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಸೃಷ್ಟಿ ಚಕ್ರದ ಬಗ್ಗೆ ತಿಳಿಸ್ಕೊಡೋದು ಬಹಳ ಸಹಜ ಇದೆ. ಸತ್ಯಯುಗ ಮತ್ತು ಕಲಿಯುಗ. ಸತ್ಯಯುಗದಲ್ಲಿ ಬಹಳಷ್ಟು ಕಡಿಮೆ ಸಂಖ್ಯೆ ಇರುತ್ತೆ, ವೃಕ್ಷ ಚಿಕ್ಕದಾಗಿರುತ್ತೆ, ಮನುಷ್ಯ ವೃಕ್ಷ ಅನಂತರ ವೃದ್ಧಿ ಪಡೀತಾ ಹೋಗುತ್ತೆ. ವೃಕ್ಷದ ಬಗ್ಗೆ ಯಾರೂ ತಿಳ್ಕೊಂಡಿಲ್ಲ. ಬ್ರಹ್ಮ ತಂದೆ ಮಾತು ಸಹ ಕಷ್ಟದಿಂದ ಅರ್ಥ ಮಾಡ್ಕೊಳ್ತಾರೆ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಅವಶ್ಯವಾಗಿ ಇರಬೇಕು ತಾನೇ. ದತ್ತು ಮಕ್ಕಳಾಗಿದ್ದರೆ ಬ್ರಹ್ಮ ತಂದೆ ಶಿವ ತಂದೆಯ ದತ್ತು ಪುತ್ರ ಆಗಿದ್ದರೆ. ಬ್ರಾಹ್ಮಣರು ಕುಖವಂಶಾವಳಿ ಮತ್ತು ಮುಖವಂಶಾವಳಿ ಎರಡೂ ಇದೆ. ನೀವು ಮುಖವಂಶಾವಳಿ ಬ್ರಾಹ್ಮಣರು. ಪರದೇಶಕ್ಕೆ ರಾವಣ ರಾಜ್ಯ ಅಂತ ಹೇಳಲಾಗುತ್ತೆ. ತಂದೆ ಬಂದು ಇದು ಪರದೇಶ, ತಂದೆ ಹೇಳ್ತಾರೆ ಇದು ರಾವಣ ರಾಜ್ಯ. ತಂದೆ ಬಂದು ರಾಮರಾಜ್ಯದ ಸ್ಥಾಪನೆ ಮಾಡಬೇಕಾಗತ್ತೆ. ಅಂದಾಗ ತಂದೆ ಬಂದು ಒಬ್ಬರಲ್ಲಿ ಪ್ರವೇಶ ಮಾಡ್ತಾರೆ. ವೃಕ್ಷನೂ ಸಹ ಸಂಪೂರ್ಣ ಬೆಳೆದು ಕೊನೆಯ ಅಂತಿಮದಲ್ಲಿ ನಿಂತಿದೆ ಮನುಷ್ಯ ವೃಕ್ಷ. ಇದು ತುಂಬ ಹಳೆಯದಾಗಿರುವಂತಹ ಜಡ್ಜಡೀಭೂತ ಅವಸ್ಥೆಯಲ್ಲಿದೆ. ನಾನು ಬಹಳ ಜನ್ಮದ ಅಂತ್ಯದಲ್ಲಿ ಪ್ರವೇಶ ಮಾಡ್ತೀನಿ. ತಂದೆ ಹೇಳ್ತಾರೆ ಇದು ಅಂತಿಮ ಜನ್ಮ, 84ನೇ ಜನ್ಮ. ತಪಸ್ಸು ಮಾಡ್ತಾ ಇದ್ದಾರೆ. ನೀವು ಇವರನ್ನು ಭಗವಂತ ಅಂತ ಹೇಳೋದಿಲ್ಲ. ಆ ವೃಕ್ಷದ ಚಿತ್ರದಲ್ಲಿ ಬ್ರಹ್ಮ ತಂದೆಯನ್ನು ತೋರಿಸಲಾಗಿದೆ ತಪಸ್ವಿ ರೂಪದಲ್ಲಿ. ಆದರೆ ನೀವು ಅವರನ್ನು ಭಗವಂತ ಅಂತ ಹೇಳೋದಿಲ್ಲ. ಪ್ರಪಂಚದವರು ಬ್ರಹ್ಮನನ್ನು ಭಗವಂತ ಸರ್ವವ್ಯಾಪಿ ಅಂತ ಹೇಳ್ತಾರೆ. ನೀವು ಇವರನ್ನು ಭಗವಂತ ಅಂತ ಹೇಳೋದಿಲ್ಲ. ಪ್ರಪಂಚದವರಂತೂ ಭಗವಂತ ಸರ್ವವ್ಯಾಪಿ ಅಂತ ಹೇಳಿ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಅಂತ ಹೇಳಿದ್ರಿಂದ ಸ್ವತಃ ತಾವು ಮಣ್ಣಿನ ಸಮಾನ ಆಗಿದ್ದಾರೆ. ದೇವತೆಗಳ ಮಾತೆ ವಿಭಿನ್ನವಾಗಿದೆ.
ನೀವು ಈಗ ಇದನ್ನು ಓದಿ ಪದವಿಯನ್ನು ಪಡ್ಕೊಳ್ತೀರಿ. ಎಷ್ಟೊಂದು ಶ್ರೇಷ್ಠ ವಿದ್ಯೆ ಇದಾಗಿದೆ. ದೇವತೆಗಳನ್ನು ಭಗವಾನ್ ಭಗವತಿ ಅಂತ ಸಹ ಹೇಳ್ತಾರೆ. ಯಾಕೆಂದರೆ ಪವಿತ್ರರಾಗ್ತಾರೆ ಮತ್ತು ಸ್ವಯಂ ಭಗವಂತನ ಮೂಲಕವೇ ಈ ಧರ್ಮದ ಸ್ಥಾಪನೆ ಆಗುತ್ತೆ. ಅಂದಾಗ ಅವಶ್ಯವಾಗಿ ಭಗವಾನ್ ಭಗವತಿ ಆಗಬೇಕಾಗಿದೆ. ಆದರೆ ಅವರಿಗೆ ಮಹಾರಾಜ ಮಹಾರಾಣಿ ಅಂತಲೂ ಹೇಳಲಾಗತ್ತೆ. ಶ್ರೀ ಲಕ್ಷ್ಮೀ ನಾರಾಯಣರನ್ನು ಭಗವಾನ್ ಭಗವತಿ ಅಂತ ಹೇಳೋದು ಸಹ ಅಂಧಶ್ರದ್ಧೆಯಾಗಿದೆ. ಯಾಕೆಂದರೆ ಭಗವಂತ ಒಬ್ಬರೇ ಆಗಿದ್ದಾರೆ. ನೀವು ಶಿವ ಮತ್ತು ಶಂಕರನಿಗೂ ಸಹ ಬೇರೆ ಬೇರೆ ಮಾಡಿ ತಿಳಿಸ್ಕೊಡ್ತೀರಿ. ಇದನ್ನು ಕೇಳಿದಾಗ ಜನರು ಇವರು ದೇವತೆಗಳನ್ನು ಹಾರಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಇಡೀ ಸೃಷ್ಟಿ ಚಕ್ರದ ಜ್ಞಾನ ಇದೆ. ಆದರೆ ಬುದ್ಧಿಯಲ್ಲಿ ಯಾರು ಮಹಾರಥಿಗಳಾಗಿದ್ದಾರೋ ಅವರೇ ಇದನ್ನು ತಿಳಿಸಿಕೊಡೋದಕ್ಕೆ ಸಾಧ್ಯ. ಅನೇಕರು ಈ ಜ್ಞಾನವನ್ನು ಕೇಳಿದರೂ ಸಹ ಬುದ್ಧಿಯಲ್ಲಿ ಉಳಿಯೋದಿಲ್ಲ. ಅಂದಾಗ ಅವರು ಏನಾಗ್ತಾರೆ, ಬಹಳಷ್ಟು ಕಡಿಮೆ ಪದವಿಯನ್ನು ಪಡೀತಾರೆ. ಮುಂದೆ ಹೋದಂತೆ ತಮಗೆ ಸಾಕ್ಷಾತ್ಕಾರವಾಗತ್ತೆ. ಆಗ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಮಯ ಪೂರ್ಣವಾದ ಮೇಲೆ ಏನು ತಾನೇ ಮಾಡೋದಕ್ಕೆ ಸಾಧ್ಯ? ಅದಕ್ಕೋಸ್ಕರ ಸುರಕ್ಷಿತವಾಗಿರಬೇಕು. ತಂದೆ ಎಚ್ಚರಿಕೆಯನ್ನು ನೀಡ್ತಾರೆ. ಆದರೆ ಎಲ್ಲರೂ ಶ್ರೇಷ್ಠ ಪದವಿಯನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲ. ಬುದ್ಧಿರೂಪಿ ಪಾತ್ರೆ ಸ್ವಚ್ಛ ಆಗಿಲ್ಲ. ಇದರಲ್ಲಿ ಎಷ್ಟೊಂದು ಕಲ್ಮಶಗಳು ತುಂಬಿದೆ. ಇದರಲ್ಲಿ ಬಹಳ ಒಳ್ಳೆಯ ಪುರುಷಾರ್ಥ ಮಾಡಬೇಕಾಗಿದೆ. ಚಿತ್ರಗಳ ಮೇಲೆ ತಿಳಿಸಿಕೊಡೋದಕ್ಕೆ ಬಹಳಷ್ಟು ಅಭ್ಯಾಸ ಮಾಡಬೇಕು. ಇಲ್ಲ ಅಂತಂದರೆ ಕೊನೆಯಲ್ಲಿ ಪಶ್ಚಾತ್ತಾಪ ಪಡಬೇಕಾಗತ್ತೆ. ನೀವು ಆತ್ಮರಿಗೆ ಊಟ ಸಿಗ್ತಾ ಇದೆ, ಜ್ಞಾನದ ಊಟ, ಭೋಜನ. ಇದು ಎಲ್ರಿಗೂ ಸಹ ತಿಳಿಸಿಕೊಡುವ ಮಾತಾಗಿದೆ. ಇದರಲ್ಲಿ ಭಯಪಡುವಂತಹ ಮಾತಿಲ್ಲ. ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಪ್ರದರ್ಶನಿ, ಮ್ಯೂಸಿಯಂಗಳಲ್ಲಿ ಚಿತ್ರ ಪ್ರದರ್ಶನ, ಚಿತ್ರ ಸಂಗ್ರಹಾಲಯ ಇಡೋದ್ರಿಂದ ಪ್ರಚಲಿತವಾಗತ್ತೆ. ಎಲ್ಲರಿಂದ ಅಭಿಪ್ರಾಯಗಳನ್ನು ಬರೆಸ್ಕೋಬೇಕು. ತಂದೆ ಹೇಳ್ತಾರೆ, ಅದನ್ನು ಸಹ ಮುದ್ರಣ ಮಾಡಬೇಕು. ಮಕ್ಕಳು ಬಹಳಷ್ಟು ಸರ್ವಿಸನ್ನು ಮಾಡಬೇಕು. ಪರಿಶೀಲನೆಯನ್ನು ಸಹ ಬಹಳ ಮಾಡಬೇಕು. ಇವರು ತಿಳ್ಕೊಳ್ತಾರೋ ಅಥವಾ ಇಲ್ವಾ ಅಂತ. ಹೊಸ ಪ್ರಪಂಚ ಇದು ಹಳೆ ಪ್ರಪಂಚ ಎಂಬುದನ್ನು ಯಾರು ಬೇಕಾದ್ರೂ ತಿಳ್ಕೊಬಹುದಾಗಿದೆ. ಕೇವಲ ಸಮಯವನ್ನು ದೀರ್ಘ ಮಾಡಿಬಿಟ್ಟಿದರೆ, ಕಾಲಾವಧಿಯನ್ನು, ಸೃಷ್ಟಿಚಕ್ರದ ಕಾಲಾವಧಿಯನ್ನು ದೀರ್ಘವಾಗಿ ತೋರಿಸಿದರೆ ಅದರಿಂದ ಮನುಷ್ಯರು ತಬ್ಬಿಬ್ಬಾಗಿದ್ದಾರೆ. ಮೊಟ್ಟ ಮೊದಲು ತಂದೆಯ ಪರಿಚಯವನ್ನು ಕೊಡಬೇಕು. ಯಾರು ಆತ್ಮಾಭಿಮಾನಿ ಆಗ್ತಾರೋ ಅವರೇ ಅತೀಂದ್ರಿಯ ಸುಖದಲ್ಲಿರೋದಕ್ಕೆ ಸಾಧ್ಯ. ಕೇವಲ ತಿಳಿಸಿಕೊಡೋದ್ರಿಂದ ಕಾರ್ಯವಾಗೋದಿಲ್ಲ. ನೀವು ಯಾವುದೇ ಪ್ರವಚನ ಮಾಡಬೇಕಾದ್ರೆ ನಾನು ಆತ್ಮ ಸಹೋದರ, ಅನ್ಯ ಸಹೋದರ ಆತ್ಮನಿಗೆ ತಿಳಿಸಿಕೊಡ್ತಾ ಇದ್ದೀನಿ. ಆತ್ಮ ಅಭಿಮಾನಿಯಾಗಿ ಆಗೋದ್ರಲ್ಲಿ ಬಹಳ ಪರಿಶ್ರಮ ಪಡಬೇಕು. ಆದರೆ ಮಕ್ಕಳು ಕ್ಷಣ ಕ್ಷಣನೂ ಮರೆತು ಬಿಡುತ್ತಾರೆ. ಆತ್ಮವನ್ನು ಸಹೋದರನಿಗೆ ಹೋಲಿಸಲಾಗ್ತದೆ. ಆತ್ಮ ಪುರುಷವಾಗಿದೆ. ತಂದೆ ಬಂದು ಮಕ್ಕಳಿಗೆ ತಿಳಿಸಿಕೊಡ್ತಾರೆ. ಆತ್ಮ ಮತ್ತು ಪರಮಾತ್ಮ ಬಹಳ ಕಾಲ ಅಗಲಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅದರ ಅರ್ಥ ನೀವು ಮಕ್ಕಳು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಯಾರು ಮಹಾರಥಿ ಇದ್ದಾರೋ ಅವರು ಸಹ ತನ್ನನ್ನು ಆತ್ಮ ಅಂತ ತಿಳ್ಕೊಂಡು ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಬೇಕು. ಆವಾಗ ಶಕ್ತಿಶಾಲಿ ಅಂತ ಹೇಳಲಾಗತ್ತೆ. ಯಾರು ತನ್ನನ್ನು ಆತ್ಮ ಅಂತ ತಿಳ್ಕೊಳ್ಳಲ್ವೋ ಅವರಿಗೆ ಧಾರಣೆ ಮಾಡೋದಕ್ಕಾಗೋದಿಲ್ಲ. ನೆನಪಿನಿಂದಲೇ ಆತ್ಮದಲ್ಲಿ ಹರಿತವು ತುಂಬುತ್ತೆ. ಜ್ಞಾನಕ್ಕೆ ಬಲ ಅಂತ ಹೇಳೋದಿಲ್ಲ, ಯೋಗವನ್ನು ಬಲ ಅಂತ ಹೇಳಲಾಗತ್ತೆ. ಯೋಗ ಬಲದಿಂದನೇ ನೀವು ವಿಶ್ವಕ್ಕೆ ಮಾಲೀಕರಾಗ್ತೀರಿ. ತಾವು ಈಗ ಅನೇಕರನ್ನು ತನ್ನ ಸಮಾನ ಮಾಡ್ಕೋಬೇಕು. ಎಲ್ಲಿವರೆಗೆ ಅನೇಕರನ್ನು ತನ್ನ ಸಮಾನ ಮಾಡ್ಕೊಳ್ಳೋದಿಲ್ಲೋ ಅಲ್ಲಿವರೆಗೆ ವಿನಾಶ ಆಗೋದಿಲ್ಲ. ಭಲೇ ದೊಡ್ಡ ಯುದ್ಧ ನಡೆದರೂ ಸಹ ಅದು ನಿಂತು ಹೋಗುತ್ತೆ. ಈಗಂತೂ ಅನೇಕರ ಬಳಿ ಬಾಂಬ್ಸ್ಗಳಿವೆ. ಇದು ಇಟ್ಕೊಳ್ಳುವಂತಹ ವಸ್ತುವಲ್ಲ ಬಾಂಬ್ಸ್ಗಳು. ಹಳೆಯ ಪ್ರಪಂಚದ ವಿನಾಶ, ಒಂದು ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಅವಶ್ಯವಾಗಿ ಆಗಲಿದೆ. ಸ್ವಲ್ಪ ಸಮಯದ ನಂತರ ಅವಶ್ಯವಾಗಿ ಅದೇ ಮಹಾಭಾರತ ಯುದ್ಧ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಅವಶ್ಯವಾಗಿ ಭಗವಂತನೂ ಇಲ್ಲೇ ಇದ್ದಾರೆ. ಯಾವಾಗ ನಿಮ್ಮ ಬಳಿ ಬಹಳ ಜನ ಬರ್ತಾರೆ ಆವಾಗ ಅವರು ಒಪ್ಕೊಳ್ತಾರೆ, ಹೇಳ್ತಾರೆ ಇದಂತೂ ವೃದ್ಧಿಯನ್ನು ಹೊಂದುತ್ತಾ ಇರುತ್ತೆ, ಇದರಲ್ಲಿ ಬಹಳ ಶಕ್ತಿ ಇದೆ ಅಂತ ಹೇಳ್ತಾರೆ. ನೀವು ಎಷ್ಟು ನೆನಪಿನಲ್ಲಿರ್ತೀರೋ ಅಷ್ಟು ನಿಮ್ಮಲ್ಲಿ ಶಕ್ತಿ ತುಂಬ್ತಾ ಹೋಗುತ್ತೆ. ತಂದೆಯ ನೆನಪಿನಿಂದಲೇ ನೀವು ಅನ್ಯರಿಗೆ ಪ್ರಕಾಶತೆಯನ್ನು ಕೊಡ್ತೀರಿ. ಬ್ರಹ್ಮನೂ ಸಹ ಹೇಳ್ತಾರೆ, ನನಗಿಂತನೂ ಈ ಮಕ್ಕಳು ಬಹಳಷ್ಟು ಒಳ್ಳೆಯ ಸರ್ವೀಸನ್ನು ಮಾಡ್ತಾರೆ ಅಂತ. ಈಗ ಸ್ವಲ್ಪ ತಡ ಇದೆ. ಯೋಗದಲ್ಲಿ ಯಥಾರ್ಥ ರೀತಿಯಿಂದ ಯಾರೂ ಇರಲು ಸಾಧ್ಯವಿಲ್ಲ. ಸ್ವಯಂನಿಂದ ಅನುಭವ ಮಾಡ್ತಾರೆ. ಯೋಗದಲ್ಲಿ ನಾನು ಕಡಿಮೆ ಇರೋದರಿಂದ ಬಾಣವು ಸರಿಯಾಗಿ ನಾಟುತ್ತಿಲ್ಲ. ಭಗವಂತನು ಕುಮಾರಿಯರಿಗೆ ಜ್ಞಾನದ ಬಾಣವನ್ನು ತುಂಬುತ್ತಾರೆ. ನೀವು ಪ್ರಜಾಪಿತ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಲ್ವೇ? ಇವರು ಬ್ರಹ್ಮ, ನೀವು ದತ್ತು ಮಕ್ಕಳಾಗಿದ್ದೀರಿ. ರಚಯಿತನಂತೂ ಒಬ್ಬರೇ ಆಗಿದ್ದಾರೆ, ಬಾಕಿ ಎಲ್ಲರೂ ಓದ್ತಾ ಇದ್ದಾರೆ. ಅದರಲ್ಲಿ ಈ ಬ್ರಹ್ಮಾರವರು ಸಹ ಬಂದ್ಬಿಟ್ರು. ನಂತರ ಈ ರಚನೆ ಆಯ್ತಲ್ವೇ? ನೀವು ದೇವತೆಗಳಾಗುವವರಾಗಿದ್ದೀರಿ, ದೈವಿ ಗುಣಗಳನ್ನು ಧಾರಣೆ ಮಾಡ್ತಾ ಇದ್ದೀರಿ. ನಾವೇ ಕಿರೀಟಧಾರಿಗಳಾಗಿದ್ವಿ ಅಂತ ನೀವು ಮಕ್ಕಳಿಗೆ ತಿಳಿದಿದೆ. ಈಗ ಮತ್ತೆ ನೀವು ಆಗ್ತಾ ಇದ್ದೀರಿ. ಮೊದಲು ನೀವು ಯಾರಿಗಾದರೂ ತಿಳಿಸ್ತೀರಿ ಅಂದಾಗ ಅವರು ಒಪ್ಪೋದಕ್ಕೆ ತಯಾರಿರೋದಿಲ್ಲ. ಅನಂತರ ನಿಧಾನವಾಗಿ ತಿಳ್ಕೊಳ್ತಾರೆ. ಇದರಲ್ಲಿ ಬಹಳ ಬುದ್ಧಿ ಬೇಕಾಗಿದೆ. ಆತ್ಮದಲ್ಲಿ ಬುದ್ಧಿ ಇದೆ. ಆತ್ಮ ಸಚ್ಚಿತ್ತಾನಂದ ಸ್ವರೂಪ ಆಗಿದೆ. ಈಗ ನೀವು ಮಕ್ಕಳನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡಲಾಗ್ತಾ ಇದೆ. ಎಲ್ಲಿವರೆಗೆ ತಂದೆ ಬರೋದಿಲ್ಲ ಅಲ್ಲಿವರೆಗೆ ಯಾರೂ ಆತ್ಮಾಭಿಮಾನಿ ಆಗೋದು ಸಾಧ್ಯವಿಲ್ಲ. ಈಗ ತಂದೆ ಹೇಳ್ತಾರೆ, ಆತ್ಮ ಅಭಿಮಾನಿಗಳಾಗಿರಿ, ನನ್ನೊಬ್ಬನನ್ನೇ ನೆನಪು ಮಾಡಿ, ಆವಾಗ ನನ್ನಿಂದ ಶಕ್ತಿ ಸಿಗುತ್ತೆ. ಈ ಧರ್ಮ ಬಹಳ ಶಕ್ತಿಯುತವಾಗಿರೋದು, ಇಡೀ ವಿಶ್ವದ ಮೇಲೆ ರಾಜ್ಯ ಮಾಡುತ್ತೆ. ಕಡಿಮೆ ಮಾತಲ್ಲ. ತಂದೆಯೊಂದಿಗೆ ಯೋಗವನ್ನು ಜೋಡಿಸೋದ್ರಿಂದ ನಿಮಗೆ ಶಕ್ತಿ ಸಿಗುತ್ತೆ ಅಂದಾಗ ಇದು ಹೊಸ ಮಾತಾಗಿದೆ. ಚೆನ್ನಾಗಿ ಇದನ್ನು ತಿಳಿಸ್ಕೊಡ್ಬೇಕಾಗಿದೆ. ಆತ್ಮರಿಗೆ ಬೇಹದ್ದಿನ ತಂದೆ ಶಿವ ತಂದೆಯಾಗಿದ್ದಾರೆ, ಅವರೇ ಹೊಸ ಪ್ರಪಂಚದ ರಚಯಿತ ಆಗಿದ್ದಾರೆ. ಶಿವನ ಕರ್ತವ್ಯವನ್ನು ತಿಳಿಸ್ಕೊಡ್ಬೇಕು. ಶಿವ ಬಂದು ಏನು ಮಾಡ್ತಾರೆ? ಕೃಷ್ಣ ಜಯಂತಿ, ಶಿವ ಜಯಂತಿ ಇಬ್ಬರದ್ದು ಕೂಡ ಆಚರಿಸ್ತಾರೆ. ಈಗ ಇಬ್ಬರಲ್ಲಿ ದೊಡ್ಡವರು ಯಾರು? ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆಯಾಗಿದ್ದಾರೆ. ಅವರು ಬಂದು ಏನು ಮಾಡಿದರು? ಅದಕ್ಕೆ ಶಿವ ಜಯಂತಿ ಆಚರಿಸಲಾಗ್ತಾ ಇದೆ. ಕೃಷ್ಣ ಏನು ಮಾಡಿದ್ದಾರೆ? ಬರೆಯಲಾಗಿದೆ, ಪರಂಪಿತ ಪರಮಾತ್ಮ ಸಾಧಾರಣ ವೃದ್ಧ ತನುವಿನಲ್ಲಿ ಬಂದು ಸ್ಥಾಪನೆ ಕಾರ್ಯ ಮಾಡ್ತಾರೆ. ಅನೇಕ ಪ್ರಕಾರದ ಮತ ಮತಾಂತರಗಳಿದೆ. ಶ್ರೀಮತ ಅಂತೂ ಒಬ್ಬ ತಂದೆಯದಾಗಿದೆ. ಯಾವುದರಿಂದ ನೀವು ಶ್ರೇಷ್ಠರಾಗ್ತೀರೋ ಅದಕ್ಕೆ ಶ್ರೀಮತ ಅಂತ ಹೇಳಲಾಗುತ್ತೆ. ಮಾನವನ ಮತದಿಂದ ಹೇಗೆ ಶ್ರೇಷ್ಠರಾಗಲು ಸಾಧ್ಯ? ಈಶ್ವರೀಯ ಮತ ನಿಮಗೆ ಒಂದೇ ಬಾರಿ ಸಂಗಮ ಯುಗದಲ್ಲಿ ಸಿಗುತ್ತೆ. ದೇವತೆಗಳಂತೂ ಮತವನ್ನು ಕೊಡೋದಿಲ್ಲ. ಮನುಷ್ಯರಿಂದ ದೇವತೆಗಳಾಗ್ತಾರೆ ಅಷ್ಟೇ, ಸಮಾಪ್ತಿ. ಅಲ್ಲಿ ಗುರು ಮುಂತಾದವುಗಳನ್ನು ಮಾಡ್ಕೊಳ್ಳೋದಿಲ್ಲ ಸತ್ಯುಗದಲ್ಲಿ. ಇಲ್ಲಿ ಮನುಷ್ಯರು ಗುರುಗಳ ಮತವನ್ನು ಪಡ್ಕೊಳ್ತಾರೆ. ಅಂದಾಗ ಯುಕ್ತಿಯಿಂದ ನಾವು ರಾಜಯೋಗಿಗಳಾಗಿದ್ದೀವಿ ಅಂತ ತಿಳಿಸಬೇಕಾಗಿದೆ. ಹಠಯೋಗಿಗಳು ಎಂದು ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಅವರು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ತೀರ್ಥಸ್ಥಾನಗಳಿಗೆ ಪ್ರವೃತ್ತಿ ಮಾರ್ಗದವರೇ ಹೋಗ್ತಾರೆ. ನೀವು ಮಕ್ಕಳು ಹೋಗಬೇಕು. ನೀವು ಮಕ್ಕಳು ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾಗಬಾರ್ದು. ಈ ನಾಟಕ ಮಾಡಿ ಮಾಡಲ್ಪಟ್ಟಂಥದ್ದು ಪುನರಾವರ್ತನೆಯಾಗ್ತಿರತ್ತೆ. ನಿಮ್ಮ ಸೇವೆ ಸಹ ಕಲ್ಪದ ಹಿಂದಿನಂತೆ ಆಗತ್ತೆ. ನಾಟಕವು ನಿಮ್ಮ ಪುರುಷಾರ್ಥ ಮಾಡಿಸುತ್ತೆ. ಕಲ್ಪದ ಮೊದಲಿನಂತೆ ನೀವು ಪುರುಷಾರ್ಥವನ್ನು ಮಾಡ್ತೀರಿ. ಪುರುಷಾರ್ಥ ಮಾಡುವವರ ನಡವಳಿಕೆಯಿಂದ ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ತಂದೆ ಮಕ್ಕಳನ್ನು ವಿಶಾಲ ಬುದ್ಧಿಯನ್ನಾಗಿ ಮಾಡ್ತಾರೆ. ನಾವು ಯಾರ ಮಕ್ಕಳಾಗಿದ್ದೀವಿ ಅನ್ನುವಂತಹ ನಶೆ ನಿಮ್ಮಲ್ಲಿ ಇರಬೇಕಾಗಿದೆ. ಭಗವಂತ ನಮಗೆ ಓದಿಸ್ತಾ ಇದ್ದಾರೆ. ಯಾರು ಓದಲು ಸಾಧ್ಯವಿಲ್ವೋ ಅವರು ಇಲ್ಲಿಂದ ಹೋಗ್ಬಿಡ್ತಾರೆ. ಅದಕ್ಕೆ ಭಗವಂತ ತಿಳ್ಕೊಳ್ತಾರೆ, ಇವರು ನನ್ನ ಮಕ್ಕಳಲ್ಲ. ನೀವು ಅವಶ್ಯವಾಗಿ ತಂದೆಯಿಂದ ಆಸ್ತಿಯನ್ನು ಪಡ್ಕೊಳ್ತೀರಿ. ತಂದೆಯನ್ನು ನೆನಪು ಮಾಡ್ತಾ ಮಾಡ್ತಾ ಅಥವಾ ಬಾಬಾ ಅಂತ ಹೇಳ್ತಾ ಹೇಳ್ತಾ ರೋಮಾಂಚಿತರಾಗಬೇಕಾಗಿದೆ. ತಂದೆ ನಮಗೆ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸ್ತಾ ಇದ್ದಾರೆ ಅಂದಾಗ ನಾವು ಎಷ್ಟೊಂದು ಭಾಗ್ಯಶಾಲಿಗಳಾಗಿದ್ದೀವಿ. ಕ್ಷಣ ಕ್ಷಣಕ್ಕೂ ತಂದೆಯನ್ನು ನೆನಪು ಮಾಡ್ತಾ ಇರಬೇಕು. ತಂದೆಯ ಮತದಂತೆ ನಡಿಬೇಕು ಅಂದಾಗ ಬಹಳ ಉನ್ನತಿಯಾಗಲು ಸಾಧ್ಯ. ಅನಂತರ ಅವರಿಗೆ ಎಲ್ಲರೂ ಬಹಳಷ್ಟು ಗೌರವವನ್ನು ಕೊಡ್ತಾರೆ. ತಂದೆ ಹೇಳ್ತಾರೆ, ಓದಿದವರು ಮುಂದೆ ಅವಿದ್ಯಾವಂತರು ಕೆಲಸವನ್ನು ಮಾಡ್ತಾರೆ. ದೇಹಾಭಿಮಾನ ಉಳ್ಳವರಿಗೆ ದೈವಿ ಗುಣಗಳು ಧಾರಣೆಯಾಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮುಖ ಫಸ್ಟ್ ಕ್ಲಾಸ್ ಇರಬೇಕು. ಹೇಳ್ತಾರೆ, ಯಾರಿಗೆ ಭಗವಂತ ಓದಿಸ್ತಾರೋ ಅವರನ್ನು ಅತೀಂದ್ರಿಯ ಸುಖ ಹೇಗಿರುತ್ತೆ ಅಂತ ಕೇಳಬೇಕಂತ. ವಿದ್ಯೆಯ ಮೇಲೆ ಸಾಕಷ್ಟು ಗಮನ ಇರಬೇಕು. ಶ್ರೀಮತದಂತೆ ನಡಿಬೇಕಾಗಿದೆ. ನಿಮ್ಮ ಯೋಗ ಶಕ್ತಿಯಿಂದ ವಿಶ್ವವೇ ಪವಿತ್ರವಾಗುತ್ತೆ. ಯೋಗದಿಂದ ವಿಶ್ವವನ್ನು ಪವಿತ್ರವನ್ನಾಗಿ ಮಾಡ್ತೀರಿ ಅಂದಾಗ ಇದು ಚಮತ್ಕಾರವಾಗಿದೆ. ಗೋವರ್ಧನ ಬೆಟ್ಟವನ್ನು ಬೆರಳಿನಿಂದ ಎತ್ತಬೇಕಾಗಿದೆ. ಈ ಚೀಚಿ ಪ್ರಪಂಚವನ್ನು ಯಾರು ಪವಿತ್ರವನ್ನಾಗಿ ಮಾಡ್ತಾರೋ ಇದು ಅವರ ಗುರುತಾಗಿದೆ.
ಗೋವರ್ಧನ ಪರ್ವತ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ, ಬ್ರಹ್ಮ ತಂದೆ ಶಿವ ತಂದೆಯ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ಹೃದಯಪೂರ್ವಕ ಪದಮಾ ಪದಂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣಾಂಶ: ಸತ್ಯ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಲು ಬುದ್ಧಿರೂಪಿ ಪಾತ್ರೆ ಶುದ್ಧ ಹಾಗೂ ಸ್ವಚ್ಛ ಆಗಿ ಮಾಡ್ಕೋಬೇಕು. ವ್ಯರ್ಥ ಮಾತನ್ನು ಬುದ್ಧಿಯಿಂದ ತೆಗಿಬೇಕು. ಸೆಕೆಂಡ್ ಒನ್, ದೈವಿ ಗುಣವನ್ನು ಧಾರಣೆ ಮಾಡೋದ್ರಲ್ಲಿ ಮತ್ತು ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಟ್ಟು ಅತೀಂದ್ರಿಯ ಸುಖದ ಅನುಭವ ಮಾಡಬೇಕು. ನಾವು ಭಗವಂತನ ಮಕ್ಕಳಾಗಿದ್ದೀವಿ, ಅವರೇ ನಮಗೆ ಓದಿಸ್ತಾ ಇದ್ದಾರೆ ಅನ್ನುವ ನಶೆ ಸದಾ ಇರಬೇಕಾಗಿದೆ. ಬ್ಲೆಸ್ಸಿಂಗ್ಸ್: ನಿಶ್ಚಯದ ಅಡಿಪಾಯದ ಮೂಲಕ ಸಂಪೂರ್ಣತೆಯವರೆಗೆ ತಲುಪುವಂತಹ ನಿಶ್ಚಯ ಬುದ್ಧಿ ನಿಶ್ಚಿಂತ ಭವ. ವಿಶ್ಲೇಷಣೆ: ನಿಶ್ಚಯ ಅನ್ನೋದು ಈ ಬ್ರಾಹ್ಮಣ ಜೀವನದ ಸಂಪನ್ನತೆಯ ಅಡಿಪಾಯವಾಗಿದೆ. ಈ ಅಡಿಪಾಯ ಶಕ್ತಿಶಾಲಿ ಇದ್ದಾಗ ಸಹಜ ಹಾಗೂ ತೀವ್ರಗತಿಯಿಂದ ಸಂಪೂರ್ಣತೆಯವರೆಗೆ ತಲುಪೋದು ನಿಶ್ಚಿತ ಆಗಿದೆ. ಯಾರಿಗೆ ಯಥಾರ್ಥ ನಿಶ್ಚಯ ಬುದ್ಧಿ ಇರುತ್ತೋ ಅವರು ಸದಾ ನಿಶ್ಚಿಂತ ಇರ್ತಾರೆ. ಯಥಾರ್ಥ ನಿಶ್ಚಯವಾಗಿದೆ ನನ್ನ ಆತ್ಮಸ್ವರೂಪವನ್ನು ತಿಳ್ಕೊಳ್ಳೋದು, ಒಪ್ಪೋದು ಮತ್ತು ಅದರಂತೆ ನಡೆಯೋದು. ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ, ಯಾವ ರೂಪದಲ್ಲಿ ಪಾತ್ರ ಮಾಡ್ತಿದ್ದಾರೆ ಅದನ್ನು ಯಥಾರ್ಥವಾಗಿ ತಿಳ್ಕೊಳ್ಳೋದು. ಇಂತಹ ನಿಶ್ಚಯ ಬುದ್ಧಿ ಉಳ್ಳವರೇ ವಿಜಯಿ ಆಗ್ತಾರೆ. ಸ್ಲೋಗನ್: ತಮ್ಮ ಸಮಯವನ್ನು ಸುಖಕ್ಕಾಗಿ, ಪ್ರಾಪ್ತಿಯ ಇಚ್ಛೆಗಾಗಿ ಸರ್ವರ ಪ್ರತಿ ದಾನ ಮಾಡುವವರೇ ಮಹಾದಾನಿಗಳಾಗಿದ್ದಾರೆ. ಇವತ್ತಿನ ಪ್ರಶ್ನೆ: ಅತೀಂದ್ರಿಯ ಸುಖದ ಅನುಭವ ಎಂತಹ ಮಕ್ಕಳಿಗೆ ಆಗುತ್ತೆ? ಉತ್ತರ: ಯಾರು ಆತ್ಮಾಭಿಮಾನಿಯಾಗಿರ್ತಾರೆ ಅವರು ಯಾರೊಂದಿಗೂ ಮಾತನಾಡಿದಾಗ ಅಥವಾ ಏನೇ ತಿಳಿಸ್ಕೊಟ್ಟಾಗ ನಾನು ಆತ್ಮ ಸಹೋದರನೊಂದಿಗೆ ಮಾತನಾಡ್ತಾ ಇದ್ದೀನಿ, ಸಹೋದರ ಸಹೋದರ ದೃಷ್ಟಿಯನ್ನು ಪಕ್ಕಾ ಮಾಡ್ಕೊಳ್ಳೋದ್ರಿಂದ ಆತ್ಮಾಭಿಮಾನಿಗಳಾಗ್ಬಿಡ್ತಾರೆ. ನಾವು ಭಗವಂತನ ವಿದ್ಯಾರ್ಥಿಗಳಾಗಿದ್ದೀವಿ ಅಂತ ಯಾರಿಗೆ ನಶೆ ಇರುತ್ತೋ ಅವರಿಗೆ ಅತೀಂದ್ರಿಯ ಸುಖದ ಅನುಭವವಾಗುತ್ತೆ. ಓಂ ಶಾಂತಿ.